ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸ್ವಂತ ಊರಿನಲ್ಲಿ ಇಂಥ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗ್ರಾಮರತ್ನ ಪುರಸ್ಕಾರವನ್ನ ಸ್ವೀಕರಿಸುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ಇದು ಭಾರತ ರತ್ನಕ್ಕಿಂತ ದೊಡ್ಡ ಪುರಸ್ಕಾರ ಎಂದು ನ್ಯಾಯಾಧೀಶರಾದ ಮಧು ಎನ್ಆರ್ ಹೇಳಿದ್ದಾರೆ. ಚಳ್ಳಕೆರೆ ತಾಲೂಕಿನ ನಗರಂಗೆರೆಯಲ್ಲಿ ಶ್ರೀ ಮಾರಿಕಾಂಬಾ ಜಾತ್ರಾ ಮಹೋತ್ಸವದಲ್ಲಿ ಗ್ರಾಮರತ್ನ ಗೌರವ ಪುರಸ್ಕಾರ ಸಮಾರಂಭವನ್ನ ಊರಿನ ಪ್ರತಿಭಾವಂತ ವ್ಯಕ್ತಿಗಳಿಗೆ ಏರ್ಪಡಿಸಲಾಗಿತ್ತು. ನಗರಂಗೆರೆ, ದಾಸನಾಯಕನಹಟ್ಟಿ, ಗಾನಪ್ಪನಹಟ್ಟಿ, ನರಹರಿ ನಗರ ಗ್ರಾಮದ 8 ಪಿಎಚ್ಡಿ ಪದವೀಧರರಿಗೆ ಮತ್ತು 8 ವೈದ್ಯರಿಗೆ ಗ್ರಾಮರತ್ನ ಪುರಸ್ಕಾರ ನೀಡಿ ಪ್ರಮಾಣಪತ್ರ, ಸ್ಮರಣಿಕೆ ನೀಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಐಎಎಸ್ ಅಧಿಕಾರಿ Shanbhog Nagaraj Girish, Commissioner cum Secretary, Odisha ಸರ್ಕಾರ ಮತ್ತು ನ್ಯಾಯಾಧೀಶರಾದ ಮಧು ಎನ್ಆರ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಐಎಎಸ್ ಅಧಿಕಾರಿರವರ ಅನುಪಸ್ಥಿತಿಯಲ್ಲಿ ಅವರ ತಂದೆ ತಾಯಿ ನಾಗರಾಜ ಮತ್ತು ಸಾವಿತ್ರಮ್ಮ ಅವರ ಮಗನ ಪರವಾಗಿ ಗ್ರಾಮರತ್ನ ಪುರಸ್ಕಾರವನ್ನ ಸ್ವೀಕರಿಸಿ, ನಮ್ಮ ಊರಿನಲ್ಲಿ ಇಷ್ಟೊಂದು ವಿದ್ಯಾವಂತರು ಇದ್ದು ಅವರನ್ನ ಗುರುತಿಸಿದ್ದು ನೀವು ಅದ್ಭುತ ಸಮಾರಂಭವನ್ನ ಆಯೋಜಿಸಿರುವುದು ಬಹಳ ಸಂತೋಷ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಎಂ ಕುಮಾರಸ್ವಾಮಿ, ಗ್ರಾಮದ ಮುಖಂಡರು ತಿಪ್ಪೇಸ್ವಾಮಿ ವಕೀಲರು, ವಿಶ್ವನಾಥ್ ವಕೀಲರು, ತಿಪ್ಪೇಸ್ವಾಮಿ ಸಾಫ್ಟ್ವೇರ್ ಇಂಜಿನಿಯರ್ ಇತರರು ಹಾಜರಿದ್ದರು.
ಅವಿನಾಶ್ ಅವರು ಕೋವಿಡ್ ವಾರಿಯರ್ ಆಗಿ ಮುಂಚೂಣಿ ಸೇವೆ ಸಲ್ಲಿಸಿ ಅನೇಕ ರೋಗಿಗಳಿಗೆ ಹೊಸ ಜೀವ ನೀಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ತದನಂತರ ಅವರು ನವದೆಹಲಿಯ ಎನ್ಬಿ.